ಎಲ್ರಿಗೂ ನಮಸ್ಕಾರ. ನಾನಿವತ್ತು ಭಾಳ ಬೇಗ ಆಗುವಂಥ ಒಂದು ನಾಷ್ಟ ಮಾಡ್ತಾಯಿದ್ದೀನಿ, ಅದು ದೋಸೆ. ಅದನ್ನು ನಾನು ಎರಡೇ ಎರಡು ಪದಾರ್ಥದಿಂದ ತುಂಬ ಈಸಿಯಾಗಿ ನೆನೆಸೋದು ಬೇಡ, ಫರ್ಮೆಂಟ್ ಮಾಡೋದೇ ನಾನು ಮಾಡ್ತಾಯಿದ್ದೀನಿ. ಅದು ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಲ್ಲಿ ನಾನು ಎರಡು ಕಪ್ಪಷ್ಟು ಬಾಂಬೆ ರವೆ ತೊಗೊಂಡೀನಿ. ಆ ಬಾಂಬೆ ರವೆನ ನಾನು ಒಂದು ಐದು ನಿಮಿಷ ನೆನೆಸೋಕೆ ಇಡ್ತಾಯಿದ್ದೀನಿ. ನೋಡಿರಿ, ಈ ರೀತಿ ಸ್ವಲ್ಪ ಚೆಂದಂಗೆ ಅದು ಕಲಸ್ಕೊಂಡು ಅದು ಮುಳುಗುವಷ್ಟು ನೀರು ಹಾಕಿ ಒಂದು ಹತ್ತು ನಿಮಿಷ ಸೈಡಲ್ಲಿ ಇಟ್ಬಿಡುಮು. ಈ ಕಡೆ ಇನ್ನೊಂದು ಕ ಒಂದು ಅರ್ಧ ಕಪ್ದಷ್ಟು ನಾನು ದಿಪ್ಪ ಅವಲಕ್ಕಿ, ನೀವು ಸುಸ್ಲಾ ಅಂತ ಮಾಡ್ತಿರಲ್ಲ, ಆ ದಿಪ್ಪ ಅವಲಕ್ಕಿಯನ್ನು ಮೊಸರಲ್ಲಿನೇ ನಾನು ನೆನಾಕ್ತಾಯಿದ್ದೀನಿ. ನಿಂಬಲ್ಲಿ ಮೊಸರು ಇದ್ದಿದ್ದಿಲ್ಲ ಮಜ್ಜಿಗೆನೂ ಹಾಕ್ಕೋಬೋದು. ನೋಡಿರಿ, ಈ ರೀತಿ ಅದನ್ನು ಒಂದು ಐದು ನಿಮಿಷ ನೆನಾಕೋಬೇಕು. ಈ ದೋಸೆಗೆ ನಾನು ತುಂಬ ಈಸಿ ಆದಂಥ ಸಿಂಪಲ್ ಆದಂಥ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಮೊದಲು ಪುಟಾಣಿ, ಕೊಬ್ಬರಿ ಮತ್ತು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆಂದಂಗೆ ಈ ರೀತಿ ಮಿಕ್ಸರ್ಗೆ ಹಾಕ್ಕೊಂಡು ಬಂದೀನಿ. ನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆಗೆ ಜೀರಿಗೆ, ಸಾಸ್ವೆ ಮತ್ತು ಇಂಗು, ನಾನು ಮೆಣಸಿನ್ಕಾಯಿ ಹಾಕಿ ಇದಕ್ಕೊಂದು ಒಗ್ಗರಣೆ ಕೊಟ್ಟು ತುಂಬ ರುಚಿಯಾದಂಥ ಈಸಿಯಾದಂಥ ಚಟ್ನಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ನೋಡಿರಿ, ಈಗ ಇದು ಚಟ್ನಿ ಆದಮೇಲೆ ನಾನು ಇದೇನು ನೆನೆಸಿಟ್ಕೊಂಡೇವಲ್ಲ ಈ ರವೆಯನ್ನು ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ನೋಡಿರಿ, ಇದನ್ನು ಒಂದು ಎರಡು ಬ್ಯಾಚಾಗಿ ನಾನು ಮಾಡ್ಕೊಂಡೀನಿ. ಇದ್ರ ಜೋಡಿನೇ ನಾನು ಅವಲಕ್ಕಿ ಕೂಡ ಅದು ಏನು ಮೊಸರದಲ್ಲಿ ನೆನಾಕಿ ಇಟ್ಕೊಂಡಿನಲ್ಲ ಆ ಅವಲಕ್ಕಿ ಕೂಡ ಅದರೊಳಗೆ ಹಾಕ್ಕೊಂಡು ನಾನು ಮಿಕ್ಸರ್ಗೆ ಹಾಕ್ಕೊಂಡು ಎರಡು ಬ್ಯಾಚನ್ನು ನಾನು ಹರ್ಕೊಂಡಿನಿ. ಭಾಳ ಗಟ್ಟಿನೂ ಬೇಡ, ಭಾಳ ತಿಳಿನೂ ಬೇಡ, ಮೀಡಿಯಮ್ ಆಗಿ ನಿಮ್ಮ ಮನೇಲಿ ಹೆಂಗೆ ದೋಸೆಗೆ ಮಾಡ್ತಿರಲ್ಲ ಆ ರೀತಿ ನಾ ಹರ್ಕೊಂಡು ನಾನು ಇದಕ್ಕೆ ಚಿಟಿಕೆ ಅಷ್ಟು ಸೋಡಾ ಮತ್ತು ನಿಮ್ಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ನೋಡಿಕೊಂಡು ನೀವು ದೋಸೆ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡು ಇಟ್ಕೋರಿ. ಈಗ ನಾನು ತವೆನ ಕಾಸಾಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ನೀರಿನ ಚಿಟಿಕಿ ಹೊಡೆದು ಅದಕ್ಕೆ ನಾನೇನು ಮಾಡೀನಿ, ಈ ರೀತಿ ದೋಸೆನ ಹಾಕೋತಾ ಇದ್ದೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಕೆಂಪಂಗೆ ಬರುವಂಗೆ ನಾವು ದೋಸೆ ಮಾಡ್ಕೊಂಡ್ರೆ ನೋಡಿರಿ ಎಷ್ಟು ಕ್ರಿಸ್ಪಿ ಆದಂಥ ದೋಸೆ ಅದ. ಇದೇ ರೀತಿ ನಾನು ಇದೇ ಹಿಟ್ಲೇ ಈರುಳ್ಳಿ ದೋಸೆ ಕೂಡ ಮಾಡ್ತಾಯಿದ್ದೀನಿ. ನೋಡಿರಿ, ಈ ರೀತಿ ಸ್ವಲ್ಪ ದಿಪ್ಪಾಗೇ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಳ್ಳಾಗಡ್ಡಿ, ನೀವು ಬೇಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಇದೇನು ಮಸಾಲೆ ದೋಸೆಗೆ ಹಾಕ್ತೀನಲ್ಲ ಆ ಪುಡಿಯನ್ನು ಉದುರ್ಸ್ಕೊತಾ ಇದ್ದೀನಿ. ಸ್ವಲ್ಪ ಮ್ಯಾಲೆ ಕವರ್ ಮಾಡಿ ಒಂದು ಎರಡು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸ್ಕೊಂಡ್ರೆ ನಾವು ಉತ್ತಪ್ಪನೂ ರೆಡಿ ಆಗ್ತದೆ. ನೋಡಿರಿ, ಇದೇ ರೀತಿ ನಾನು ಇನ್ನೊಂದು ಸಾಫ್ಟ್, ಫುಲ್ ಸಾಫ್ಟಾಗಿ ಬರುವಂಥ ಒಂದು ನಾರ್ಮಲ್ ದೋಸೆನೂ ಹಾಕ್ಕೋತಾ ಇದ್ದೀನಿ. ನೋಡಿರಿ, ಇದನ್ನು ಎಷ್ಟು ಚಂದ ಎಷ್ಟು ಸಾಫ್ಟಾಗಿ ಎತ್ತಾಕೆ ಬರ್ಲಾಗ್ಯದ. ನೋಡಿರಿ, ಇದೇ ರೀತಿ ನಾವು ಈ ದೋಸೆಯಿಂದ ನಾವು ಪಡ್ಡು ಕೂಡ ಮಾಡ್ಕೋಬೋದು. ನೋಡಿರಿ ಎಷ್ಟು ಚಂದ ಬಂದಾವು. ನಾವು ಮೂರು ಥರ ದೋಸೆ ಮಾಡಿದ್ದೀನಿ. ಇದು ಒಂದು ಕ್ರಿಸ್ಪಿ ಆದಂಥ ದೋಸೆ. ನೋಡಿರಿ, ನೀವು ತುಂಬ ಸುಲಭವಾಗಿ ಅವಲಕ್ಕಿ ಮತ್ತು ಕೇವಲ ರವೆಯಿಂದ ನಾವು ಇಷ್ಟು ಚೆನ್ನಾಗಿರುವಂಥ ಬ್ರೇಕ್ಫಾಸ್ಟ ಮಾಡ್ಕೋಬೋದು ನೀವು. ಇದನ್ನು ನೋಡಿರಿ, ಉತ್ತಪ್ಪನೂ ಇದೇ ರೀತಿ ತುಂಬ ಸಾಫ್ಟಾಗಿ ಮಿದುವಾಗಿ ಬಂದದ ನೋಡಿರಿ. ಇದೇ ರೀತಿ ದೋಸೆ ನೀವು ಬೇಕಂದ್ರೆ ಕ್ರಿಸ್ಪಿನೂ ಮಾಡ್ಕೋಬೋದು, ಸಾಫ್ಟಾಗಿನೂ ಮಾಡ್ಕೋಬೋದು. ಇದೇನಾರೇ ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.